Hi guys, welcome back to my YouTube channel. ಇವತ್ತು ಡ್ರೈ ಫ್ರೂಟ್ಸ್ ಲಡ್ಡು ಹೇಗೆ ಮಾಡೋದು ಅಂತ ತೋರಿಸ್ತೀನಿ. ನಮಗೆ ಬೇಕಾಗಿರುವಂಥ ಇಂಗ್ರೀಡಿಯೆಂಟ್ಸ್: ಒನ್ ಬೌಲ್ ಕಾಜು, ಒನ್ ಬೌಲ್ ಬಾದಾಮ್, one bowl dates, one bowl ಪಿಸ್ ಪಿಸ್ತಾ ಆ್ಯಂಡ್ ವಾಟರ್ಮೆಲನ್, ಪಂಪ್ಕಿನ್ ಸೀಡ್ಸ್ ಸ್ವಲ್ಪ ಸ್ವಲ್ಪ ತೊಗೊಳ್ಳೋಣ. ಹಾಗೆ ಚಿಯಾ ಸೀಡ್ಸ್, ಒಣ ಕೊಬ್ಬರಿ, ಜಾಗ್ರಿ ಪೌಡರ್ ಇಷ್ಟು ತಗೊಳ್ಳೋಣ. ಫಸ್ಟ್ಗೆ ನಾವು ಪ್ಯಾನ್ಗೆ ಒಂದು ಬೌಲಷ್ಟು ಕಾಜುನ ಫ್ರೈ ಮಾಡ್ಕೊಳ್ಳೋಣ. ನೆಕ್ಸ್ಟ್ ಬಾದಾಮ್ ಒಂದು ಬೌಲಷ್ಟು ಫ್ರೈ ಮಾಡ್ಕೊಳ್ಳೋಣ. ಜಸ್ಟ್ ಲೈಟ್ ಬ್ರೌನ್ ಕಲರ್ ಆದರೆ ಸಾಕು. ಇದಾದ ಮೇಲೆ ನೆಕ್ಸ್ಟ್ ಪಿಸ್ತಾನ ಒಂದು ಬೌಲಷ್ಟು ಫ್ರೈ ಮಾಡ್ಕೊಳ್ಳೋಣ. ಲೈಟ್ ಬ್ರೌನ್ ಕಲರ್ ಆದರೆ ಆಯಿತು. ಲೋ ಫ್ಲೇಮಲ್ಲಿ ಫ್ರೈ ಮಾಡ್ಕೊಳ್ಳೋಣ. ಇದಾದ ಮೇಲೆ ಪಂಪ್ಕಿನ್ ಸೀಡ್ಸ್ ಆ್ಯಂಡ್ ವಾಟರ್ಮೆಲನ್ ಸೀಡ್ಸ್ನ ಲೈಟಾಗಿ ಫ್ರೈ ಮಾಡ್ಕೊಳ್ಳೋಣ. ಚಿಯಾ ಇದ್ರ ಜೊತೆಗೆ ಚಿಯಾ ಸೀಡ್ಸ್ನ ಆ್ಯಡ್ ಮಾಡ್ಕೋತಿದ್ದೀನಿ ನಾನು. ಫ್ರೈ ಆಗಿದೆ ಅನಿಸುತ್ತೆ, ತಗೊಳ್ಳೋಣ. ನೆಕ್ಸ್ಟ್ ಮಖಾನನ ನಾವು ಫ್ರೈ ಮಾಡ್ಕೊಳ್ಳೋಣ. ಲೋ ಫ್ಲೇಮಲ್ಲಿ ಫ್ರೈ ಮಾಡ್ಕೊಳ್ಳೋಣ. ಫ್ರೈ ಆಗಿದೆ ಅನಿಸುತ್ತೆ, ತಕ್ಕೊಳ್ಳೋಣ. ಈ ಲಡ್ಡುನ ಯಾರ್ಯಾರು ತಿನ್ಬೋದಂದರೆ ಈವನ್ ದೊಡ್ಡವರು ಕೂಡ ತಿನ್ಬೋದು ಆ್ಯಂಡ್ ಸ್ಮಾಲ್ ಬೇಬೀಸ್ ಕೂಡ ತಿನ್ಬೋದು. ಒನ್ ಪ್ಲಸ್ ಇಯರ್ ಬೇಬೀಸ್ಗೆ ತುಂಬಾ ಬೆನಿಫಿಟ್ಸ್ ಇದೆ. ಅವ್ರ ಬ್ರೈನ್ ಡೆವಲಪ್ಮೆಂಟ್ ಆಗುತ್ತೆ, ಬೋನ್ ಸ್ಟ್ರೆಂತ್ಗೆ ಹೆಲ್ಪ್ ಆಗುತ್ತೆ. ಇದೆಲ್ಲನ ನಾವು ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ರುಬ್ಕೊಳ್ಳೋಣ. ಅದಾದಮೇಲೆ ಡೇಟ್ಸ್ನ ಒಂದು ಬೌಲಷ್ಟು ತಗೊಂಡು ರುಬ್ಕೊಳ್ಳೋಣ. ಈಗ ಡ್ರೈ ಫ್ರೂಟ್ಸ್ ಪೌಡರ್ ಜೊತೆಗೆ ಡೇಟ್ಸ್ನ ಮಿಕ್ಸ್ ಮಾಡ್ಕೊಳ್ಳೋಣ. ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಈ dry fruits laddu even heart health improve ಮಾಡುತ್ತೆ, ಎನರ್ಜಿ ಲೆವೆಲ್ ಹೈ ಮಾಡುತ್ತೆ ಆ್ಯಂಡ್ ಆಲ್ಸೋ ವೆಯ್ಟ್ ಗೇನ್ ಮಾಡುತ್ತೆ. ನಿಮಗೆ ಸ್ವೀಟ್ ಅನಿಸಿಲ್ಲ ಅಂದರೆ ಸ್ವಲ್ಪ ಜಾಗ್ರಿ ಪೌಡರ್ ಕೂಡ ನೀವು ಆ್ಯಡ್ ಮಾಡ್ಕೊಳ್ಳಿ. ನೆಕ್ಸ್ಟ್ ಕೈಗೆ ಸ್ವಲ್ಪ ತುಪ್ಪ ಸವರ್ಕೊಂಡು ಲಡ್ಡು ಮಾಡ್ಕೋಬೇಕು. ನೀವು ಕೂಡ ಇದನ್ನು ಮನೇಲಿ ಟ್ರೈ ಮಾಡಿ ಹೇಗಿದೆ ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. Thanks for watching. Like, share, subscribe. Thank you. Bye bye.